ನಾನು ಏನೇ ಒಂದು ಕನ್ಸು ಕಂಡ್ರೆ ಅದು ಅದು ನನ್ಸು ಆಗೇ ಆಗುತ್ತೆ ಅನ್ನೋ ಒಂದು ಇದರಲ್ಲೇ ಇರ್ತೀನಿ. ಅಂತೂ ಆಗುತ್ತೋ ಇಲ್ವೋ ಅನ್ನೋ ಒಂದು ಸ್ಲೈಟ್ ಇದರಲ್ಲೂ ಇರಲ್ಲ ನಾನು. ಆಗುತ್ತೆ ಅಂದರೆ ಆಗುತ್ತೆ ಅಂತ ಅದು ಫಿಕ್ಸ್ ಆಗಿರ್ತೀನಿ. ಸೊ ನನ್ನ ಪ್ರಕಾರ ಮೇ ಬಿ ಯಾವ ಒಂದು ಆ್ಯಟಿಟ್ಯೂಡ್ ನನಗೆ ಹೆಲ್ಪ್ ಮಾಡಿದೆ. ಆ್ಯಕ್ಚುಲಿ ನಾನು ಪಾರು ಮಾಡುವಾಗ second P U, so Covid time ಅವಾಗ ನನಗೆ ನಾನು ಫಿಕ್ಸ್ ಆಗಿದ್ದೆ ನಾನು ಇಳಿಬೇಕು ಆ್ಯಕ್ಟಿಂಗ್ ಕರಿಯರ್ಗೆ ಅಂತ. Because ನಾನು ಚಿಕ್ಕ ವಯಸ್ಸಿಂದನೂ ಭಯಂಕರ ಹುಚ್ಚಿದೆ. ಅಂದರೆ ನಾನು ನಟನ ಮಂಡ್ಯ ರಮೇಶ್ ಸ್ಟೂಡೆಂಟ್ ನಾನು. ಸೊ ಅಲ್ಲೇನಾಗ್ತಾಯಿತ್ತು ಅಂದರೆ ಹೀಗೆ ಪಾತ್ರಗಳು ತುಂಬ ಪಾತ್ರಗಳಿರ್ತಾಯಿತ್ತು. ಸೊ ನಾನೇನು ಮಾಡ್ತಾಯಿದ್ದೆ, ಒಂದು ಬುಕ್ಕಲ್ಲಿ ನನಗೊಂದು ಪಾತ್ರ ಸಿಗ್ತಾಯಿತ್ತು. ಸೊ ಅಪಾರ್ಟ್ ಫ್ರಮ್ that ಎಲ್ಲ ಪಾತ್ರಗಳದ್ದು ಡೈಲಾಗ್ಸ್ ಬರ್ಕೊಳ್ತಾ ಇದ್ದೆ ಒಂದು ಬುಕ್ಕಲ್ಲಿ. ಬರ್ಕೊಂಡು ಮನೆಗೆ ಹೋಗೋದು, ಮಿರರ್ ಮುಂದೆ ನಿಂತ್ಕೊಳ್ಳೋದು, ಎಲ್ಲ ಪಾತ್ರ ಡೈಲಾಗ್ಸು ಕಲಿಯೋದು, ಎಲ್ಲ ಪಾತ್ರನೂ ಆ್ಯಕ್ಟ್ ಮಾಡೋದು, ನಾನು ಎನ್ಯಾಕ್ಟ್ ಮಾಡೋದು ಮಿರರ್ ಮುಂದೆ. ಸೊ ನಾನು ನನಗೆ ದೊಡ್ಡ ಮಿರರೇ ನನ್ನ ಫ್ರೆಂಡ್ ಅಂತ ಹೇಳ್ಬೋದು. ನಾನು ಇವಾಗ ಏನು ಪರ್ಫಾರ್ಮೆನ್ಸ್ ಮಾಡಿದ್ರು ಅದೆಲ್ಲ ಕ್ರೆಡಿಟ್ಸ್ ಮಿರರ್ಗೆ ಅಂತ ಹೇಳ್ಬೋದು. ಹಾಗೆ ಮಾಡ್ತಾಯಿದ್ದು ನಾನು. ಸೊ ನಾನು ಅವಾಗಿಂದ ಆಮೇಲೆ ನಂಗೆ ಮಂಡ್ಯ ಮೈಸೂರು ಚಿಕ್ಕ ವಯಸ್ಸಿಂದ ನಾನು ಯು ಕೆ ಜಿಲಿದ್ದಾಗ ನಟನ ಜಾಯ್ನ್ ಆಗಿದ್ದು. ಸೊ ಅವಾಗಿಂದ ಸಹ ನನಗೆ ಹೀರೋನ್ ಹೀರೋನ್ ಅಂತ ಕರ್ಕೊಂಡೇ ಬರ್ತಾಯಿದ್ರು. ಸೊ ತಲೆಯಲ್ಲಿ ಹೀರೋನ್ ಆಗ್ತಾನೋ ಇಲ್ವೋ ಅದು ಗೊತ್ತಿಲ್ಲ, ಬಟ್ ಒಂದು ಒಳ್ಳೆ ಪರ್ಫಾರ್ಮರ್ ಆಗಬೇಕಂತ ನನ್ನ ಮೈಂಡಲ್ಲಿತ್ತು. ಕಾಲೇಜ್ ಸೆಕೆಂಡ್ ಪಿ ಆದರೂ ಪರವಾಗಿಲ್ಲ ನಾನು ಹೋಗ್ತೀನಿ ಅಂತ ನಂಗೆ ಫಸ್ಟ್ ಪಾರೋಲಿ ಅದೇ ನೆಗೆಟಿವ್ ಆಗಿ ಸಿಕ್ಕಿದ್ದು, ನೆಗೆಟಿವ್ ಲೀಡಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡೋಕ್ಕೆ ಚಾನ್ಸ್ ಇತ್ತು. ಮತ್ತು ಫಸ್ಟ್ ಡೇನೆ ನನಗೆ ವಿನಯ ಪ್ರಸಾದ್ ಮ್ಯಾಮ್ ಹೊಗಳಿದ್ರು ನನಗೆ, ಇಲ್ಲ ತುಂಬ ಚೆನ್ನಾಗಿ ಮಾಡಿದೆ, ಅಂದ್ಕೊಂಡಿರಲಿಲ್ಲ ಹಿಂಗೆ ಮಾಡ್ತೀಯ ಅಂತ. ಸೊ ಅದಂತೂ ಅದೇ ಫಸ್ಟ್ ನನಗೆ ಓಕೆ, ಇನ್ನು ನಾನು ಇದೇ ಫೀಲ್ಡಲ್ಲಿ ಇರಬೇಕಂತ ಫಿಕ್ಸ್ ಆಗಿದ್ದು. ಕೋವಿಡ್ ಟೈಮಲ್ಲಿ ಅಲ್ಲಿ ಶೂಟಿಂಗ್ ನಡೀತಾ, ಹೈದ್ರಾಬಾದಲ್ಲಿ ಶೂಟಿಂಗ್ ನಡೀತಾ ಇತ್ತು. ನನಗೆ ಎಕ್ಸಾಮ್ ಟೆನ್ಷನು ಇದೆ, ಏನು ಮಾಡ್ಬೇಕಂತ ಸ್ವಲ್ಪ ಫುಲ್ ಮೈಂಡೆಲ್ಲ ಕನ್ಫ್ಯೂಷನ್ ಆಗಿತ್ತು ನನಗೆ. ಬಟ್ ಆಮೇಲೆ ಗೊತ್ತಾಯಿತು ಓಕೆ ಎಕ್ಸಾಮ್ ಏನಿಲ್ಲ, ಕೋವಿಡ್ ಸ್ಟೂಡೆಂಟ್ಸ್ ಹಾಗೆ ಪಾಸ್ ಅಂತ. ಸೊ ಇಡೀ ಹೈದ್ರಾಬಾದ್ ಇಡೀ ಸೆಟ್ ಅವ್ರು ಎಲ್ರಿಗೂ ಗೊತ್ತಾಗಂಗೆ ಡ್ಯಾನ್ಸ್ ಮಾಡಿದ್ದೀನಿ ನಾನು. ಓಕೆ ನನಗೆ ಎಕ್ಸಾಮ್ ಇಲ್ಲ, ನಾನು ಹಂಗೆ ಹೋಗೋ ಸೆಕೆಂಡ್ ಪಿ ಯು ಹಂಗೆ ಪಾಸ್, ನನಗೆ ಬೇಕಾಗಿದ್ದು ಅದು.
ಇರುತ್ತೆ.
ಅದೇ ಏನೋ ಹೇಳ್ತಾರಲ್ಲ, ರೋಗಿ ಬಯಸಿದ್ದು ಹಾಗೆ ಹಾಗೆ ಅಂತ.
ಡಾಕ್ಟ್ರು ಕೊಡ್ಸಿದ್ದು.
ಸೊ ನನಗೆ ಫುಲ್ ಖುಷಿಯಾಗೋಯ್ತು, ಓಕೆ ನನಗೆ ಎಕ್ಸಾಮ್ ಏನಿಲ್ಲ, ಇವಾಗ ಆರಾಮಾಗಿ ಕೋವಿಡ್ ಮುಗೀತು, ಪಾಸ್ ಆದೆ. ನಂಗೆ ಚೈಲ್ಡ್ಹುಡ್ ಅಂದರೆ ನನಗೆ ನೈಂಟಿ ನೈನ್ ಪರ್ಸೆಂಟ್ ನಾನು ನನ್ನ ತಂಗಿ, ನಾನು ನನ್ನ ತಂಗಿನೇ ನನಗೆ ಕಂಪ್ಲೀಟ್ ಮೆಮರೀಸ್ ಇರೋದು. ಅಂದರೆ ನಾವಿಬ್ಬರೂ ಸರಿ ಒದೆ ತಿಂತಾಯಿದ್ವಿ ಅಪ್ಪ ಅಮ್ಮ, ಅಂದರೆ ಬರೀ ನಾವಿಬ್ಬರು ಜಗಳ ಆಡ್ತಿದ್ವಿ ಅಂತಲೇ ಒದೆ ತಿಂತಾಯಿದ್ವು. ನಾನು ಅವಳ ವಿಷಯಕ್ಕೆ ಹಾಕ್ಕೊಡೋದು, ಅವಳು ನನ್ನ ವಿಷಯಕ್ಕೆ ಹಾಕ್ಕೊಡೋದು, ಮತ್ತು ತುಂಬ ಎಂಜಾಯ್ ಮಾಡಿದ್ದೀವಿ ಇಲ್ಲ ಅಂತೆಲ್ಲ. ಫ್ರೆಂಡ್ಸ್ ಅಂದರೆ ನಂಗೆ ಇವತ್ತಿಗೂ ನನ್ನ ಸ್ಕೂಲ್ ಫ್ರೆಂಡ್ಸ್ ಇದ್ದಾರೆ ಇಬ್ಬರು, ಅವು ಆ ಇಬ್ಬರೇ ನನಗೆ ಇವತ್ತಿಗೂ ಬೆಸ್ಟ್ ಫ್ರೆಂಡ್ ಆಗಿರೋದು. ಸೊ ಅವರಿಬ್ಬರು ಕಾಂಟ್ಯಾಕ್ಟಲ್ಲಿದ್ದಾರೆ. ಆ್ಯಂಡ್ ತುಂಬ ಮಜಾ ಮಾಡ್ತಾಯಿದ್ವಿ ನಾವು. ಎಲ್ಲೂ ಥೂ ನಾವು ಮನೇಲೇ ಇದ್ದು ಏನು ಎಂಜಾಯ್ ಮಾಡಿಲ್ಲ ಅಂತಿಲ್ಲ, ಫುಲ್ ರೋಡಲ್ಲೆಲ್ಲ ಆಟ ಆಡಿಕೊಂಡು ಬಿದ್ಕೊಂಡು ಆ ಥರ ಎಲ್ಲ ಎಂಜಾಯ್ ಮಾಡಿದ್ದೀವಿ ನಾವು. ಸೊ ನನಗೆ ಎಲ್ಲೂ ಒಂದು ಕಡೆ ರಿಗ್ರೆಟ್ ಇಲ್ಲ, ನನ್ನ ಚೈಲ್ಡ್ಹುಡ್ ಮೆಮರೀಸ್ನ ನಾನು ಸರಿ ಮಾಡ್ಕೊಂಡಿಲ್ಲ, ಒಂದು ಮೆಮೊರೀಸ್ ಇಟ್ಕೊಂಡಿಲ್ಲ ಅಂತೇನಿಲ್ಲ, ಒಳ್ಳೊಳ್ಳೆ ಮೆಮೊರೀಸ್ ಇದೆ ನನಗೆ.